ನೀವು ಬಿಟ್ರೆ ನಾ ಬಿಡುದಿಲ್ಲ ರೀ, ನಮ್ಮ ಮಾತು ಉಳಿಬೇಕಲ್ಲ, ನಮ್ಮ ಮಾತು ಉಳಿದಿಲ್ಲ ಅಂದ್ರೆ ಸ್ವಲ್ಪ ತಾಳ್ಮೆ ಇರ್ಲಿ. ಏ ಇರೋ ನೋಡಪ್ಪ, ನಾನು ಎಲೆಕ್ಷನ್ ನೆಕ್ಸ್ಟ್ ಟೈಮ್ ನಾನು ನಿಂತ್ಕೊಂಡಾಗ, ನನ್ನ ಲೀಡರ್ಶಿಪ್ ಅಲ್ಲಿ ನಡೆದಾಗ ನೀವು ಇದನ್ನ ಪದ ಉಪಯೋಗಿಸಿ ವಾಪಸ್ ವಿಧಾನಸಭೆ ತಗೊಬನ್ನಿ. ನಾನು ಬಿಟ್ಟು ಹೋಗೋದಿಲ್ಲ, ಇನ್ನೊಂದು ಎಂಟತ್ತು ವರ್ಷ ಗಟ್ಟಿಯಾಗಿರ್ತೀನಿ, ನನ್ನ ಆರೋಗ್ಯ ಗಟ್ಟಿಯಾಗಿರ್ತದೆ.
ಉಪಚುನಾವಣೆ ನಡೀತಾ ಇದ್ದಾಗ ಕೂಡ DK Shivakumar ಇದೇ ಮಾತನ್ನು ಹೇಳಿದ್ರು. ಈ ಅಧಿಕಾರದ ಹಸ್ತಾಂತರ ಏನು ಪವರ್ ಶೇರಿಂಗ್ ಏನಿದೆ ಇದೆಲ್ಲ ಕೂಡ ಭ್ರಮೆ ಅಂತ ಅನ್ನಿಸ್ತಾ ಇದೆ. DK Shivakumar ಆಡ್ತಾ ಇರುವಂಥ ಮಾತುಗಳಲ್ಲಿ ಸದ್ಯಕ್ಕೆ ಎರಡೂವರೆ ವರ್ಷ ಸಿ ಎಂ ಸಿದ್ದರಾಮಯ್ಯನವರ ಅವಧಿ ಮುಗಿಯೋದಿಲ್ಲ, ಐದು ವರ್ಷ ಸಿದ್ದರಾಮಯ್ಯನವರೇ ಸಿ ಎಂ ಅಂತ ಅನ್ನಿಸ್ತಾ ಇದೆ. ಆದರೆ ಇನ್ನೊಂದು ಕಡೆ ಆ ಪವರ್ ಶೇರಿಂಗ್ ಇದೆಯೇನೋ ಅಂತ ಕೂಡ ಅನ್ನಿಸ್ತಾ ಇದೆ. ಇದೆರಡು ಯಾಕೆ ಅನ್ನಿಸ್ತಾ ಇದೆ, ಯಾಕೆ ಪದೇ ಪದೇ ಇದೇ ವಿಷಯ ಚರ್ಚೆಗೆ ಬರ್ತಾ ಇದೆ ಅನ್ನೋದನ್ನ ನಿಮಗೆ ಹೇಳ್ತೀನಿ ನಾನು. ಇತ್ತೀಚೆಗಷ್ಟೇ ಸರ್ಕಾರಿ ಅಧಿಕಾರಿಗಳ ಅಂದರೆ ಈ ಏನು ಒಂದು ಸಂಘಟನೆ ಇದೆ, ಅದರ ಸಭೆಯಲ್ಲಿ DK Shivakumar ಮಾತಾಡ್ತಾ ಹೇಳ್ತಾರೆ. ಈ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ. ಅವರು ನೋಡಿ, ನಾನು ಇನ್ನೂ ಕೂಡ ಎಂಟತ್ತು ವರ್ಷ ನಾನು ಇಲ್ಲೇ ಇರ್ತೀನಿ, ನನಗಿನ್ನೂ ವಯಸ್ಸಿದೆ, ನಾನು ಎಲ್ಲೂ ಹೋಗೋದಿಲ್ಲ, ಮುಂದಿನ ಬಾರಿ ನನ್ನ ಅಧ್ಯಕ್ಷತೆಯಲ್ಲಿ ಚುನಾವಣೆಗೆ ಬರ್ತೀವಲ್ವಾ, ಆಗ ನೀವು ಇದನ್ನು ಕರೀರಿ D K D A D K next C M ಅಂತ ನೀವೇನು ಕೂಗ್ತಾ ಇದ್ದೀರಲ್ಲ, ಅದನ್ನ ಮುಂದಿನ ಸಾರಿ ಕೂಗಿ ಅಂತ ಹೇಳ್ತಾರೆ. ಅದರ ಅರ್ಥ ಈ ಐದು ವರ್ಷ ಸಿದ್ದರಾಮಯ್ಯನವರೇ ಸಿ ಎಮ್ಮು, ನಾನು ಡಿ ಸಿ ಎಂ ಆಗಿ ಮುಂದುವರಿತೀನಿ ಅನ್ನುವ ಸಂದೇಶವನ್ನು ಕೊಡ್ತಾ ಇದ್ದಾರಾ ಅಂತ ಅನ್ಸಿದ್ರು ಕೂಡ ಇದು DK Shivakumar ಅವರ ಗೇಮ್ ಪ್ಲಾನ. ಯಾಕಂದ್ರೆ ಎಲ್ಲೂ ಕೂಡ ಗಲಿಬಿಲಿ ಆಗದಿದ್ದಾಗೆ, ಎಲ್ಲೂ ಕೂಡ ಯಾವ ಗೊಂದಲಗಳು ಇಲ್ದಿದ್ದ ಹಾಗೆ ಸಿದ್ದರಾಮಯ್ಯನವ್ರ ಜೊತೆ ಚೆನ್ನಾಗಿದ್ದುಕೊಂಡೇನೆ ಇನ್ನೆರಡೂವರೆ ವರ್ಷ ಅಧಿಕಾರಾವಧಿಯನ್ನ ತಾನು ತೆಗೆದುಕೊಳ್ಳೋದಕ್ಕೆ ಪ್ಲಾನ. ಯಾಕಂದ್ರೆ ಸಿದ್ದರಾಮಯ್ಯನವ್ರಿಗೆ ಅವರಂತಹ ಸಿದ್ದರಾಮಯ್ಯನವರು ಹೇಗೆ ಅಂದ್ರೆ ಅವರು ಸ್ವಾಭಿಮಾನಕ್ಕೆ ಧಕ್ಕೆ ಆದರೆ ಸಹಿಸೋದಿಲ್ಲ. ನಾನು ಸಿ ಎಂ ಆಗಿರುವಾಗ ಮತ್ತೊಬ್ಬರು ಸಿ ಎಂ ಅನ್ನುವಂಥ ಧನಿ ಸಿದ್ದರಾಮಯ್ಯನವ್ರಿಗೆ ಕೇಳಬಾರ್ದು. ಯಾಕೆಂದ್ರೆ ಸಿದ್ದರಾಮಯ್ಯ ಅಷ್ಟೊಂದು ಒಂಥರ ಖಡಕ್ಕಾಗಿ ತಾನಿರುವವರೆಗೂ ನಾನಿರುವವರೆಗೂ ನಂದೇ ಹವಾ ಅಂತ ಹೇಳುವಂಥ ಸಿದ್ದರಾಮಯ್ಯನವ್ರ ಎದುರು ನಾನಿನ್ನೂ ಕೂಡ ಅವರಿಗಿಂತ ತುಂಬ ಕಿರಿಯ, ಹಾಗಾಗಿ ನಾನಿನ್ನೂ ಹತ್ತು ಹದಿನೈದು ವರ್ಷ ಕಿರಿಯ ಆಗಿರೋದ್ರಿಂದ ಈಗಲೇ ಯಾಕೆ ಅಷ್ಟೊಂದು ಹಪಹಪಿ ಸಿ ಎಂ ಸ್ಥಾನಕ್ಕೆ? ಇನ್ ಕೇಸ್ ಈಗ ಸಿ ಬಿ ಐ ಏನಾದರೂ ಮತ್ತಷ್ಟು ಏನು ಇ ಡಿ ಏನು ವಿಚಾರಣೆ ಮಾಡ್ತಾ ಇರುವಂಥದ್ದಾಗಿರ್ಬೋದು ಈ ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯನವರ ಏನು ಆ ಒಂದು ತನಿಖೆಯಿಂದಾಗಿ ಮತ್ತಷ್ಟು ಬಿಗಿಯಾದರೆ ಅವರೇನಾದರೂ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಯುವಂಥ ಸಂದರ್ಭ ಬಂದರೆ, ಇಲ್ಲ ಅಂತ ಹೇಳಿದರೆ ಹೈಕಮಾಂಡ್ ಜೊತೆಗೆ ಒಪ್ಪಂದ ಏನಾದರೂ ಆಗಿದ್ದು ಪವರ್ ಶೇರಿಂಗ್ನ ಒಪ್ಪಂದ ಎರಡೂವರೆ ವರ್ಷದ ನಂತರ ಅಧಿಕಾರದಿಂದ ಇಳಿಬೇಕು ಅಂತ ಬಂದರೆ ಆಗ ಸ್ಮೂತ್ ರನ್ ಆಗಲಿ, ಅವರು ಸರಳವಾಗಿಯೇ ತನಗೆ ಅಧಿಕಾರವನ್ನು ಬಿಟ್ಟುಕೊಡುವಂತ ಆಗಲಿ ಅನ್ನುವಂಥ ಒಂದು ಮುಂದಾಲೋಚನೆ ಇಟ್ಕೊಂಡೇನೆ DK Shivakumar ಈಗ ಕರೆಯೋದಕ್ಕೆ ಹೋಗ್ಬಿಡಿ D K next C M ಅಂತ ಹೇಳಿ ಸುಮ್ಮನಿರಿ, ಮುಂದೆ ನಾನು ಬರ್ತೀನಲ್ವಾ, ನಾನು ನೆಕ್ಸ್ಟು ಯಾವಾಗ ಅವಕಾಶ ನಾನು ಚೇರ್ಗೆ ಸಿಗುತ್ತೆ, ನನಗೆ ಯಾವಾಗ ಚೇರ್ ಸಿಗುತ್ತೋ ಆವಾಗ ಕರೀರಿ ಅಂತ ಏನಾದರೂ ಇಲ್ಲಿ ತಮ್ಮ ಅಭಿಮಾನಿಗಳಿಗೆ ಸೂಚನೆ ಕೊಡ್ತಾ ಇದ್ದಾರಾ?
ಈಗ ಅಂಜುಮ್ ಪರ್ವೀಸ್ ಅವರ ಮುಖಂಡತ್ವದಲ್ಲಿ ಒಂದು ಕಮಿಟಿ ಕೂಡ ಮಾಡಿದ್ದೀವಿ, ಅದು ಕೂಡ ಅವರು ಸಿದ್ಧತೆ ಮಾಡ್ತಾ ಇದ್ದೀರಿ. ರೀ, ನೀವು ಬಿಟ್ರೆ ನಾ ಬಿಡುದಿಲ್ಲ ರೀ, ನಮ್ಮ ಮಾತು ಉಳಿಬೇಕಲ್ಲ, ನಮ್ಮ ಮಾತು ಉಳಿದಿಲ್ಲ ಅಂದ್ರೆ ಸ್ವಲ್ಪ ತಾಳ್ಮೆ ಇರ್ಲಿ. ಏ ಇರೋ ನೋಡಪ್ಪ, ನಾನು ಎಲೆಕ್ಷನ್ ನೆಕ್ಸ್ಟ್ ಟೈಮ್ ನಾನು ನಿಂತ್ಕೊಂಡಾಗ, ನನ್ನ ಲೀಡರ್ಶಿಪ್ ಅಲ್ಲಿ ನಡೆದಾಗ ನೀವು ಇದನ್ನ ಪದ ಉಪಯೋಗಿಸಿ ವಾಪಸ್ ವಿಧಾನಸಭೆ ತಗೊಬನ್ನಿ. ನಾನು ಬಿಟ್ಟು ಹೋಗೋದಿಲ್ಲ, ಇನ್ನೊಂದು ಎಂಟತ್ತು ವರ್ಷ ಗಟ್ಟಿಯಾಗಿರ್ತೀನಿ, ನನ್ನ ಆರೋಗ್ಯ ಗಟ್ಟಿಯಾಗಿರ್ತದೆ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ನಿಮ್ಮೆಲ್ಲ ನಂಬಿಕೆ ಇದೆ. ಸ್ಟಾರ್ಟಿಂಗ್ ಏನ್ ಹೇಳಿದೆ, ನಂಬಿಕೆಗಿನ್ನ ದೊಡ್ಡ ಗುಣ ಇಲ್ಲ ಅಂತಂದೆ. ನನ್ಗೆ ಯಾರ ಮೇಲೆ ನಂಬಿಕೆ? ನಿಮ್ಮ ಮೇಲೆ ನಂಬಿಕೆ. ಸೊ ಹಂಗೆ ನಿಮ್ಮನ್ನ ನಾವು ಐದು ವರ್ಷಕ್ಕೆ ನಾವು ಮದುವೆ ಮಾಡ್ಕೊಂಡಿಲ್ಲ, ಮೂವತ್ತೈದು ವರ್ಷಕ್ಕೆ ಮದುವೆ ಮಾಡ್ಕೊಂಡಿದ್ದೀವಿ ನಿಮ್ಮನ್ನ. ಸೊ ಡೈವರ್ಸ್ ಗಿವರ್ಸ್ ನಿಮ್ಮನ್ನ ಮಾಡೋದಿಲ್ಲ, ನೀವು ನನ್ನ ಡೈವರ್ಸ್ ಮಾಡಕ್ ಹೋಗ್ಬೇಡಿ, ನೀವು ನೀವು ಮಾಡ್ಕೊಳಕ್ ಹೋಗ್ಬೇಡಿ. ಆಗ್ಬೋದಲ್ಲ ಗ್ಯಾರಂಟಿನಾ? ಅಷ್ಟೇ. ಮಿಕ್ಕಿದ್ದು ನಿಮ್ ವಿಚಾರ ನನಗಿರ್ಲಿ, ನಮ್ಮ ವಿಚಾರ ನಿಮ್ಗಿರ್ಲಿ.
ಯಾಕಂದರೆ ನಾನು ಉಪಚುನಾವಣೆ ವಿಷಯ ನಿಮಗೆ ಆರಂಭದಲ್ಲೇ ನೆನಪು ಮಾಡಿದೆ. ಉಪಚುನಾವಣೆಯಲ್ಲಿ ಪ್ರತಿ ಬಾರಿ ಕೂಡ DK Shivakumar ಹೇಳ್ತಾ ಬಂದರು, ಅದು ಸಂಡೂರಾಗಲಿ, ಶಿಗ್ಗಾವಿ ಆಗಲಿ ಅಥವಾ ಚನ್ನಪಟ್ಟಣ ಆಗಲಿ, ನೋಡಿ ಈ ಈ ಮೂರು ವರ್ಷ ಮಾತ್ರ ಅಲ್ಲ, ಮೂರುವರೆ ವರ್ಷ ಮೂರು ವರ್ಷ ಮಾತ್ರ ಅಲ್ಲ, ಮುಂದಿನ ಐದು ವರ್ಷ ಕೂಡ, ಅಂದರೆ ಎಂಟೂವರೆ ವರ್ಷ ಕೂಡ ಕಾಂಗ್ರೆಸ್ ಸರ್ಕಾರನೇ ಇರುತ್ತೆ. ನಾವು ಮತ್ತೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಗೆದ್ದು ಬರ್ತೀವಿ. ಹಾಗಾಗಿ ಇದು ಇನ್ನು ಮೂರುವರೆ ವರ್ಷ ಇರುವಂಥ ಸರ್ಕಾರ ಅಲ್ಲ, ಸಂಪೂರ್ಣ ಬಹುಮತ ಕೊಟ್ಟಿದ್ದೀರಾ. ಇದೇ ರೀತಿಯಲ್ಲಿ ಮತ್ತೆ ಐದು ವರ್ಷ ಕೂಡ ಅಧಿಕಾರ ಮಾಡ್ತೀವಿ, ಅಂದರೆ ಎರಡು ಸಾವಿರದ ಇಪ್ಪತ್ತೆಂಟರಿಂದ ಎರಡು ಸಾವಿರದ ಮೂವತ್ತೆರಡರವರೆಗೂ ಮಾಡ್ತೀವಿ. ಅಲ್ಲಿವರೆಗೂ ಕಾಯಿರಿ, ನಾನು ಸಿ ಎಂ ಆಗ್ತೀನಿ ಅನ್ನೋ ಅರ್ಥದ ಮಾತುಗಳನ್ನು ಇದೇ ರೀತಿಯಲ್ಲಿ DK Shivakumar ಹೇಳಿದರು. ಈಗ ಮತ್ತೆ ಹೇಳ್ತಾ ಇದ್ದಾರೆ ಡಿ ಕೆ ಡಿ ಕೆ ಅಂತ ನಿಮ್ಮ ಈ ಜೋಶ್ ಏನಿದೆ ಇದು ಮುಂದೆ ನಾನು ಅಧ್ಯಕ್ಷ ಆದಾಗ ಮತ್ತೆ ಸರ್ಕಾರ ತಂದು ಗೆಲ್ಲಿಸ್ಬೇಕು ಅಂತಂದಾಗ ಕಾಂಗ್ರೆಸ್ಗೆ ನಿಮ್ಮ ಸಾಥ್ ಇರಲಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಎಲ್ಲೂ ಕೂಡ ಸಿದ್ದರಾಮಯ್ಯನವ್ರ ಜೊತೆ ಸಿ ಎಂ ಸ್ಥಾನಕ್ಕೆ ಪೈಪೋಟಿಗೆ ಬೀಳಬಾರ್ದು ಅನ್ನುವಂಥ ಸೇಫ್ ಗೇಮ್ ಆಡ್ತಾ ಇದ್ದಾರೋ ಇಲ್ಲ ಅಂತ ಹೇಳಿದರೆ ಈಗ ಸದ್ಯಕ್ಕೆ ಸುಮ್ಮನಿರೋಣ, ನನ್ನ ಅಧಿಕಾರಾವಧಿ ನನ್ನ ನನಗೆ ಪವರ್ ಶೇರಿಂಗ್ ಅನ್ನೋದಿಲ್ಲ, ಅದೇನಿದ್ರೂ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಮತ್ತೆ ಕಾಂಗ್ರೆಸ್ಸನ್ನು ಗೆಲ್ಲಿಸ್ಕೊಂಡು ಬಂದಾಗ ನನಗೆ ಸಿ ಎಂ ಸ್ಥಾನ ಸಿಗುತ್ತೆ, ಆಗಂತೂ ಸಿದ್ದರಾಮಯ್ಯನವರು ಕ್ಲೈಮ್ ಮಾಡೋದಿಲ್ಲ. ಹಾಗಾಗಿ ಅಲ್ಲಿ ಕ್ಲೈಮ್ ಮಾಡದೇ ಇರೋದಕ್ಕೆ, ಅಂದರೆ ಇತ್ತೀಚೆಗಷ್ಟೇ ಸಿದ್ದರಾಮಯ್ಯನವರು ಒಂದು ಮಾತನ್ನು ಹೇಳಿದರು, ಎರಡು ಸಾವಿರದ ಇಪ್ಪತ್ತೆಂಟರಲ್ಲೂ ಕೂಡ ನಾನು ಚುನಾವಣೆಗೆ ನಿಲ್ತೀನಿ, ಇದೇ ನನ್ನ ಕೊನೆ ಚುನಾವಣೆ ಅಲ್ಲ ಅನ್ನೋ ಮಾತನ್ನು ಹೇಳಿದರು. ಅಟ್ಲೀಸ್ಟ್ ಮುಂದಿನ ಚುನಾವಣೆಯಲ್ಲಾದರೂ ನನಗೆ ಸಿ ಎಂ ಸ್ಥಾನ ಪಕ್ಕಾ ಆಗಲಿ, ಸದ್ಯಕ್ಕೆ ಬಿಟ್ಕೊಟ್ಟು ಬಿಡೋಣ ಅನ್ನುವಂತಹ ಲೆಕ್ಕಾಚಾರದಲ್ಲಿ ಡಿ ಕೆ ಈ ರೀತಿಯ ಮಾತನಾಡ್ತಾ ಇದ್ದಾರೆ. ಯಾಕೆಂದರೆ DK Shivakumar ಏನು ತುಂಬ ಹಂಗರಲ್ಲಿ ಇಲ್ಲ, ಅಂದರೆ ತುಂಬ ಹಸಿವಲ್ಲಿ ನನಗೆ ಈಗಲೇ ಸಿ ಎಂ ಸ್ಥಾನ ಬೇಕು ಅಂತ ಕೇಳ್ತಾ ಇಲ್ಲ.
ಅವ್ರಿಗೆ ಸದ್ಯಕ್ಕೆ ನನಗಿರೋ ಡಿ ಸಿ ಎಂ ಸ್ಥಾನನೇ ಸಾಕು, ಇಲ್ಲೇ ತುಂಬ ನನಗೆ ಒಳ್ಳೆ ಅವಕಾಶಗಳು ಸಿಗ್ತಾ ಇದ್ದಾವೆ, ನನಗೆ ಬೆಂಗಳೂರು ಅಭಿವೃದ್ಧಿ ಖಾತೆ ಇದೆ, ಇವೆಲ್ಲವನ್ನು ಬಳಸ್ಕೊಂಡು ಬರುವ ದಿನಗಳಲ್ಲಿ ಮತ್ತಷ್ಟು ಹಳೆ ಮೈಸೂರು ಭಾಗದಲ್ಲಿ ಇನ್ನು ಹಾಸನದಲ್ಲಿ ಒಂದಷ್ಟು ಗೆಲ್ಲೋಕಿದೆ, ಇನ್ನು ಮಂಡ್ಯದಲ್ಲಿ ಒಂದು ಗೆಲುವು ಬಾಕಿ ಇದೆ, ಇನ್ನು ಮೈಸೂರಲ್ಲಿ ಒಂದಷ್ಟು ಗೆಲುವನ್ನು ಪಡ್ಕೋಬೇಕಾಗಿದೆ ಕಾಂಗ್ರೆಸ್ಸು. ಹಾಗೆಯೇ ತುಮಕೂರು, ಚಿಕ್ಕಬಳ್ಳಾಪುರ, ಕೋಲಾರ ಈ ಭಾಗದಲ್ಲಿ ಮತ್ತೊಂದಷ್ಟು ಗೆದ್ದು ಇಡೀ ಹಳೆ ಮೈಸೂರು ಭಾಗ ಏನಿದೆ ಈ ಭಾಗವನ್ನು ನನ್ನ ಭದ್ರಕೋಟೆ ಮಾಡ್ಕೊಳ್ಳೋಣ. ಯಾವ HD Kumaraswamy, ಯಾವ ಎಚ್ ಡಿ ದೇವೇಗೌಡರ ಕುಟುಂಬ ಭದ್ರವಾಗಿದೆಯೋ ಅದನ್ನು ನಿಧಾನಕ್ಕೆ ಆ ಒಂದು ಹಳೆ ಮೈಸೂರು ಭಾಗದಲ್ಲಿ ತನ್ನ ಅಸ್ತಿತ್ವವನ್ನು ಮತ್ತಷ್ಟು ಗಟ್ಟಿ ಮಾಡಿಕೊಂಡು ಮುಂದಿನ ಚುನಾವಣೆಯಲ್ಲಿ ಡಿ ಕೆನೇ ನೆಕ್ಸ್ಟ್ ಸಿ ಎಂ ಅಂತ ಎಲ್ಲರೂ ಕೂಗೋ ಹಾಗೆ ಮಾಡೋಣ ಅಂತ ಯೋಚನೆ ಮಾಡ್ತಾ ಈಗಾಗಲೇ ಅವರು ತಮ್ಮ ಈ ಈ ಬಳಗ ಏನಿದೆಯಲ್ಲ ಆ ಬಳಗವನ್ನು ದೊಡ್ಡದು ಮಾಡ್ಕೋತಾ ಇದ್ದಾರೆ. ಬಹುಶಃ DK Shivakumar ಅವರು ಮುಂದಿನ ಸಚಿವ ಸಂಪುಟ ಪುನರ್ರಚನೆ ಅಂತ ಹೇಳ್ತಾ ಇದ್ದಾರೆ. ಮಾರ್ಚಲ್ಲಿ ವಿನಯ್ ಕುಲಕರ್ಣಿ ಮುನ್ಮೊನ್ನೆ ಅಷ್ಟೇ ಮಾತಾಡಿದರು, ನನಗೆ ಮಾರ್ಚಲ್ಲಿ ಸಚಿವ ಸಂಪುಟ ಪುನರ್ರಚನೆ ಆಗುತ್ತೆ, ನಾನು ನಾನು ಸಚಿವ ಆಗೇ ಆಗ್ತೀನಿ ಅಂತ ಹೇಳಿದರು. ಹಾಗಾಗಿ ಅಲ್ಲಿ ತನ್ನ ಬಳಗಕ್ಕೆ ಇನ್ನೂ ಹೆಚ್ಚಿನ ಸಚಿವ ಸ್ಥಾನ ಕೊಡಿಸ್ಕೊಳ್ಳೋಣ ಅಂತಿರ್ಬೋದು. ಯಾಕೆಂದ್ರೆ ನೋಡಿ, ಈಗ ಚನ್ನಪಟ್ಟಣ ಅಂತ ಬಂದರೆ ಸಿ ಪಿ ಯೋಗೇಶ್ವರ್ ಗೆದ್ದರು, ಮಾಗಡಿಲಿ ಬಾಲಕೃಷ್ಣ ಗೆದ್ದಿದ್ದಾರೆ, ಇವರಲ್ಲಿ ಒಬ್ರಿಗೆ ಸಚಿವ ಸ್ಥಾನ ಕೊಡಿಸ್ಕೋಬೇಕು. ಹಾಸನ ಅಂತ ಬಂದರೆ ಶಿವಲಿಂಗೇಗೌಡರಿಗೆ ಸಚಿವ ಸ್ಥಾನ ಕೊಡಿಸಿದ್ರೆ ಒಳ್ಳೇದ. ಯಾಕೆಂದರೆ ಈ ಭಾಗದಲ್ಲಿ ಮತ್ತಷ್ಟು ಹಳೆ ಮೈಸೂರು ಭಾಗದಲ್ಲಿ ತನ್ನ ಟೀಮನ್ನು ಗಟ್ಟಿ ಮಾಡ್ಕೋಬೇಕು, ಈ ಭಾಗದಲ್ಲಿ ಮತ್ತೆ ನಾನು ಒಕ್ಕಲಿಗರ ಮತಗಳನ್ನು ಹೆಚ್ಚು ತಗೊಂಡು ಗೆಲ್ಲಬೇಕು. ಹಾಗಾಗಿ ಇಲ್ಲಿ ಪಿ ಎಂ ನರೇಂದ್ರ ಸ್ವಾಮಿ ಇದ್ದಾರೆ, ಅವರು ಕೂಡ ಮಳವಳ್ಳಿ ಶಾಸಕರು, ಅವರಿಗೊಂದು ಸಚಿವ ಸ್ಥಾನ ಕೊಡಿಸಿದ್ರೆ ಮಂಡ್ಯ ಭಾಗದಲ್ಲಿ ಮತ್ತಷ್ಟು ಕಾಂಗ್ರೆಸ್ ಗಟ್ಟಿಯಾಗುತ್ತೆ. ಈ ಥರದ ಲೆಕ್ಕಾಚಾರಗಳನ್ನ ಇಟ್ಕೊಂಡು ಸಚಿವ ಸಂಪುಟ ಪುನರ್ರಚನೆ ಅಂತ ಬಂದಾಗ ಅಲ್ಲಿ ನನ್ನ ಬಳಗಕ್ಕೆ ಹೆಚ್ಚಿನ, ನನ್ನ ಆಪ್ತ ಬಳಗಕ್ಕೆ ಹೆಚ್ಚಿನ ಸಚಿವ ಸ್ಥಾನ ತಗೊಳ್ಳೋಣ. ಇದ್ರ ಜೊತೆಗೆ ಬಜೆಟ್ ಬೇರೆ ಬರ್ತಾ ಇದೆ, ಬಜೆಟಲ್ಲಿ ರಾಮನಗರಕ್ಕೆ ಹೆಚ್ಚಿನ ಅನುದಾನ, ಈ ಹಳೆ ಮೈಸೂರು ಭಾಗದಲ್ಲಿ ಯಾವ್ಯಾವ ಜಿಲ್ಲೆಗಳಿದಾವೆ ಅಲ್ಲಿಗೆ ಹೆಚ್ಚಿನ ಅನುಜ ಅನುದಾನ, ಬೆಂಗಳೂರನ್ನ ಗೆದ್ಕೋಬೇಕು. ಈಗಾಗಲೇ ಏನು ಮುನಿರತ್ನ ಅವರನ್ನ ಒಂದು ಮಟ್ಟಿಗೆ ತಡೆದಿದ್ದಾರೆ. ರಾಜರಾಜೇಶ್ವರಿ ನಗರದಲ್ಲಿ ಮುಂದಿನ ಬಾರಿ ಮುನಿರತ್ನ ಗೆಲ್ಲೋದಿಲ್ಲ ಅನ್ನುವ ಸ್ಥಿತಿಯಲ್ಲಿದ್ದಾರೆ. ಯಾಕೆಂದರೆ ಅಂತ ಏನು ಗುರುತರವಾದಂಥ ಆರೋಪನ ಎದುರಿಸಿ ಈಗಾಗಲೇ ಅವರು ಎಫ್ ಎಸ್ ಎಲ್ ಅಲ್ಲಿ ಅವರೇ ಈ ಜಾತಿ ನಿಂದನೆ ಮಾಡಿದ್ದು ಅನ್ನೋದು ಸಾಬೀತಾಗಿದೆ. ಅವರನ್ನು ಒಂದಷ್ಟರ ಮಟ್ಟಿಗೆ ತಡೆದಿದ್ದಾರೆ. ಯಾಕೆಂದರೆ ಆರ್ ಆರ್ ನಗರ ತುಂಬ ಏನು ದೊಡ್ಡ ಕ್ಷೇತ್ರ ಬೆಂಗಳೂರು ಲೆಕ್ಕಾಚಾರದಲ್ಲಿ. ಇನ್ನು ಬೆಂಗಳೂರು ದಕ್ಷಿಣ ಕೂಡ ಅತ್ಯಂತ ಹೆಚ್ಚು ಮತದಾರರಿರುವಂಥ ಕ್ಷೇತ್ರ. ಮುಂದಿನ ಬಾರಿ ಇವೆರಡನ್ನ ಗೆಲ್ಲಬೇಕು ಅಂತ ಮೊನ್ನೆ ಹೇಳಿದ್ದಾರೆ DK Shivakumar. ನಾವು ಗೆಲ್ತೀವಿ ಬಿಡಿ, ತಲೆ ಕೆಡಿಸ್ಕೋಬೇಡಿ ಅಂತ. ಯಾಕೆಂದರೆ ಇಲ್ಲಿ ಬೆಂಗಳೂರು ದಕ್ಷಿಣ, ಆರ್ ಆರ್ ನಗರ ಇವೆರಡೂ ಕೂಡ ಬೆಂಗಳೂರು ಗ್ರಾಮಾಂತರದಲ್ಲಿ ಬರುತ್ತೆ. ಅಂದರೆ ಯಾವ್ಯಾವ ಕ್ಷೇತ್ರಗಳು ಡಿ ಕೆ ಸುರೇಶ್ ಅವರ ಸೋಲಿಗೆ ಕಾರಣ ಆಯಿತು ಆ ಭಾಗ ಇಲ್ಲಿ ಬರೋದ್ರಿಂದ, ಆರ್ ಆರ್ ನಗರ ಎಸ್ಪೆಷಲಿ ಬೆಂಗಳೂರು ಗ್ರಾಮಾಂತರ ಸೇರ್ಕೊಳ್ಳೋದ್ರಿಂದ ಇಲ್ಲಿ ಗೆಲ್ಲಬೇಕು. ಆ ಗೆಲ್ಲುವ ಮುಖಾಂತರ ಬೆಂಗಳೂರು ಗ್ರಾಮಾಂತರ ಏನಿದೆ, ಆ ಬೆಂಗಳೂರು ಗ್ರಾಮಾಂತರದಲ್ಲಿ ಡಿ ಕೆ ಸುರೇಶ್ ಸೋಲೇನಾಯಿತು, ಆ ಸೋಲಿಗೆ ಕೂಡ ಸೇಡ್ ತೀರಿಸ್ಕೋಬೇಕು ಅಂತ ಒಂದು ಸಣ್ಣ ಸೇಡನ್ನು ಚನ್ನಪಟ್ಟಣದಲ್ಲಿ ತೀರಿಸ್ಕೊಂಡ್ರು. ಬರುವ ಚುನಾವಣೆಯಲ್ಲಿ ಬೆಂಗಳೂರನ್ನು ಮ್ಯಾಕ್ಸಿಮಮ್ ಈಗೇನು ಬಿ ಜೆ ಪಿ ಹದಿನಾರು, ಕಾಂಗ್ರೆಸ್ ಏನು ಹನ್ನೆರಡು ಗೆದ್ಕೊಂಡಿದೆ, ಅದನ್ನು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಬೆಂಗಳೂರಲ್ಲಿ ಇಪ್ಪತ್ತು ಕ್ಷೇತ್ರದ ಹತ್ರ ಗೆಲ್ಲಬೇಕು ಅನ್ನುವಂಥದ್ದು. ಅಂದರೆ ಬೆಂಗಳೂರು ನಗರಾಭಿವೃದ್ಧಿ ಸಚಿವ ಬೇರೆ DK Shivakumar ಆಗಿರೋದ್ರಿಂದ ಇಲ್ಲಿ ಹದಿನಾರು ಹದಿನಾ ಹದಿನಾಲ್ಕು ಗೆದ್ಕೊಂಡಿದ್ದೀವಿ, ಹನ್ನೆರಡು ಗೆದ್ದಿದ್ದೀವಿ. ಇದೆಲ್ಲ ತುಂಬ ಕಡಿಮೆ ಆಯಿತು ಕಾಂಗ್ರೆಸ್ ಮಟ್ಟಿಗೆ. ರಾಜ್ಯದಲ್ಲಿ ಸರ್ಕಾರ ಇರ್ಬೋದು, ಆದರೆ ಬೆಂಗಳೂರಲ್ಲಿ ಇಪ್ಪತ್ತೆಂಟರಲ್ಲಿ ಹನ್ನೆರಡು ಸ್ಥಾನ ನಮ್ಮದು, ಹದಿನಾರು ಬಿ ಜೆ ಪಿದು. ಬಿ ಜೆ ಪಿಗಿಂತ ಹೆಚ್ಚು ಗೆಲ್ಲಬೇಕು, ನಾನು ನಗರಾಭಿವೃದ್ಧಿ ಸಚಿವ ಆದಮೇಲೆ ಇಲ್ಲಿ ನನ್ನ ಶಕ್ತಿ ತೋರಿಸ್ಬೇಕು. ಈಗಾಗಲೇ ಮಾಗಡಿ, ರಾಮನಗರ, ಚನ್ನಪಟ್ಟಣ ಅಲ್ಲೆಲ್ಲ ಡಿ ಕೆ ಏನು ಪವರ್ ಗೊತ್ತಾಗಿದೆ, ಹಾಸನದಲ್ಲಿ ಕೂಡ ಡಿ ಕೆ ಪವರ್ ಗೊತ್ತಾಗಿದೆ, ಮಂಡ್ಯದಲ್ಲಿ ಕೂಡ ಏನು ಈ ಒಕ್ಕಲಿಗರ ಪ್ರಾಬಲ್ಯ ಎಲ್ಲ ಕಡೆ ಗೆದ್ಕೊಂಡ್ ಬರ್ತಾ ಇದ್ದೀನಿ, ಬೆಂಗಳೂರಲ್ಲಿ ಗೆಲ್ಲಬೇಕು ಅನ್ನೋದು ಡಿ ಕೆ ಪ್ಲಾನ್. ಹಾಗಾಗಿ ಸದ್ಯಕ್ಕೆ ಸಿ ಎಂ ಅಂತ ತಲೆ ಕೆಡಿಸ್ಕೋಬೇಡಿ, ಮುಂದಿನ ಸಾರಿ ನಾನೇ ಸಿ ಎಂ. ಈ ಎರಡೂವರೆ ವರ್ಷ ಸಿ ಎಂ ಆಗೋದಕ್ಕಿಂತ ಐದು ವರ್ಷ ಸಿ ಎಂ ಆಗ್ಬಿಡೋಣ, ಎರಡು ಸಾವಿರದ ಇಪ್ಪತ್ತೆಂಟರಿಂದ ಮೂವತ್ತೆರಡರವರೆಗೂ ಸಿ ಎಂ ಆಗೋಣ, ಸದ್ಯಕ್ಕೆ ಆಸೆ ಬಿಡೋಣ ಅಂತ ಡಿ ಕೆ ಮನಸ್ಸು ಮಾಡಿದಾಗೆ ಈ ಒಂದು ಏನು ಆಡ್ ಈ ಅವರು ಆಡಿದಂಥ ಮಾತಲ್ಲಿ ಕಾಣಿಸ್ತಾ ಇದೆ. ಸದ್ಯಕ್ಕೆ ಇದೆಲ್ಲ ಚರ್ಚೆಯನ್ನ ಡೈವರ್ಟ್ ಮಾಡೋಣ, ಈ ವಿಚಾರನ ಡೈವರ್ಟ್ ಮಾಡೋಣ ಅಂತ ಈ ರೀತಿ ಮಾತಾಡಿದ್ರ, ಡಿ ಕೆ ಸಿ ಎಂ ಅನ್ನೋ ವಿಚಾರನ ಡೈವರ್ಟ್ ಮಾಡಕ್ಕೆ ಮಾತಾಡಿದ್ರ, ಅಥವಾ ನಿಜವಾಗ್ಲೂ ಅವರಿಗೆ ಮುಂದಿನ ಐದು ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೆಂಟರಿಂದ ಮೂವತ್ತೆರಡರ ಅವಧಿಲೇ ಸಿ ಎಂ ಆಗೋಣ ಅನ್ನುವಂಥ ಆಸೆ ಇದೆಯಾ? ಆ ಪ್ಲ್ಯಾನಲ್ಲಿದ್ದಾರಾ? ಕ್ಲಾರಿಟಿ ಸಿಗ್ತಾ ಇಲ್ಲ, ಬರೋ ದಿನಗಳಲ್ಲಿ ಸಿಗ್ಬೋದು ಅನ್ನಿಸ್ತಾ ಇದೆ.
ನೀವು ಬಿಟ್ರೆ ನಾ ಬಿಡುದಿಲ್ಲ ರೀ, ನಮ್ಮ ಮಾತು ಉಳಿಬೇಕಲ್ಲ, ನಮ್ಮ ಮಾತು ಉಳಿದಿಲ್ಲ ಅಂದ್ರೆ ಸ್ವಲ್ಪ ತಾಳ್ಮೆ ಇರ್ಲಿ. ಏ ಇರೋ ನೋಡಪ್ಪ, ನಾನು ಎಲೆಕ್ಷನ್ ನೆಕ್ಸ್ಟ್ ಟೈಮ್ ನಾನು ನಿಂತ್ಕೊಂಡಾಗ, ನನ್ನ ಲೀಡರ್ಶಿಪ್ ಅಲ್ಲಿ ನಡೆದಾಗ ನೀವು ಇದನ್ನ ಪದ ಉಪಯೋಗಿಸಿ ವಾಪಸ್ ವಿಧಾನಸಭೆ ತಗೊಬನ್ನಿ. ನಾನು ಬಿಟ್ಟು ಹೋಗೋದಿಲ್ಲ, ಇನ್ನೊಂದು ಎಂಟತ್ತು ವರ್ಷ ಗಟ್ಟಿಯಾಗಿರ್ತೀನಿ, ನನ್ನ ಆರೋಗ್ಯ ಗಟ್ಟಿಯಾಗಿರ್ತದೆ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ.